ನಮಸ್ಕಾರ ಗೆಳೆಯರೇ, ಅಮೆರಿಕಾದ ಹೆಮ್ಮೆಯ ಶಸ್ತ್ರಾಸ್ತ್ರ ಭಾರತದ ಸೇನೆಯ ಪರೀಕ್ಷೆಯಲ್ಲಿ ಹೀನಾಯವಾಗಿ ಸೋತಿದೆ ಅನ್ನೋ ಸುದ್ದಿಯೊಂದು ಈಗ ದೊಡ್ಡ ಸಂಚಲನವನ್ನ ಮೂಡಿಸಿದೆ. ಅಮೆರಿಕ ತನ್ನ ಶಸ್ತ್ರಾಸ್ತ್ರಗಳ ಬಗ್ಗೆ ಎಷ್ಟೇ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಟ್ಟರೂ ಭಾರತದ ಸೇನೆ ಅವುಗಳಿಗೆ ಕನ್ನಡಿ ತೋರಿಸಿದೆ. ಅಮೆರಿಕಾದ ಅತಿ ಜನಪ್ರಿಯ Stryker vehicle ಅನ್ನೋ ಹೆಸರಿನ ಶಸ್ತ್ರಸಜ್ಜಿತ ಯುದ್ಧ ವಾಹನವನ್ನು ಭಾರತದ ಸೇನೆ ಖರೀದಿಸದಿರಲು ನಿರ್ಧರಿಸಿದೆ. ಹಾಗೂ ಈ ಅಮೆರಿಕ ಇದರ ಬಗ್ಗೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೂಡ ಕೊಟ್ಟಿತ್ತು. ಈ ಟ್ರಂಪ್ ಕೂಡ ನಮ್ಮ ಶಸ್ತ್ರಾಸ್ತ್ರಗಳು ದುಬಾರಿ, ಯಾಕಂದ್ರೆ ಅವು ಉತ್ತಮ ಅನ್ನೋದನ್ನ ಹಲವು ಬಾರಿ ಹೇಳಿದರು. ಆದರೆ ಭಾರತೀಯ ಸೇನೆಯ ಕಠಿಣ ಪರೀಕ್ಷೆಗಳಲ್ಲಿ ಅಮೆರಿಕಾದ ಈ ಸ್ಟ್ರೈಕರ್ ವಾಹನ ಸಂಪೂರ್ಣವಾಗಿ ವಿಫಲವಾಗಿದೆ. ಹಾಗಾದ್ರೆ ಏನಿದು ಸ್ಟ್ರೈಕರ್ ವಿವಾದ? ಸೊ ಗೆಳೆಯರೆ, ಅಮೆರಿಕಾದ ಸೇನೆಯಲ್ಲಿ ನಾಲ್ಕು ಸಾವಿರದ ಐದುನೂರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿರುವ ಮತ್ತು ಅಮೆರಿಕ ಅಷ್ಟೇ ಅಲ್ಲದೆ ಆರು ಇತರೆ ದೇಶಗಳು ಖರೀದಿಸಿರುವ ಈ ಸ್ಟ್ರೈಕರ್ ಯುದ್ಧ ವಾಹನ ಭಾರತೀಯ ಸೇನೆಯ ಹಾರ್ಡ್ ಸ್ಕಿಲ್ ಟೆಸ್ಟ್ನಲ್ಲಿ ಕಳಪೆ ಫಲಿತಾಂಶ ನೀಡಿದೆ. ಮೊದಲ ಪರೀಕ್ಷೆಯಲ್ಲೇ ಇದು ನಿರೀಕ್ಷಿತ ಮಟ್ಟದಲ್ಲಿ ಕಾರ್ಯನಿರ್ವಹಿಸಲಿಲ್ಲ. ಮೊದಲಿಗೆ ಭಾರತ ಈ ವಿಷಯವನ್ನ ಹೆಚ್ಚು ಬಹಿರಂಗಪಡಿಸುವುದಕ್ಕಾಗಿ ಇಚ್ಛಿಸಿರಲಿಲ್ಲ. ಯಾಕಂದ್ರೆ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧಗಳು ಮತ್ತು ಪರಸ್ಪರ ಹಿತಾಸಕ್ತಿಗಳ ಪ್ರಶ್ನೆ ಇತ್ತು. ಆದರೆ ಇತ್ತೀಚೆಗೆ ಟ್ರಂಪ್ ಹಲವು ವಿಷಯಗಳಲ್ಲಿ ಭಾರತದ ಹಿತಾಸಕ್ತಿಗಳಿಗೆ ಧಕ್ಕೆ ತರ್ತಾ ಇರುವ ಹಿನ್ನೆಲೆಯಲ್ಲಿ ಭಾರತ ಅಮೆರಿಕದ ಶಸ್ತ್ರಾಸ್ತ್ರಗಳ ಗೌರವದ ಬಗ್ಗೆ ಯಾಕೆ ಚಿಂತಿಸಬೇಕು ಎಂದು ಭಾವಿಸಿದೆ. ಹಾಗಾಗಿ ಇದೀಗ ಭಾರತವು ಸ್ಪಷ್ಟವಾಗಿ ಅಮೆರಿಕದ ಫೈಟಿಂಗ್ ವೆಹಿಕಲ್ ಸ್ಟ್ರೈಕರ್ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದ್ದು ಅನ್ನೋದನ್ನ ಹೇಳಿದೆ. ಅಮೆರಿಕ ಶಕ್ತಿಶಾಲಿ ಎಂಜಿನ್ನೊಂದಿಗೆ ಇದನ್ನ ನೀಡಿದ್ರೂ ಅದರ ಮೂಲ ವಿನ್ಯಾಸವು ಭಾರತದ ಅವಶ್ಯಕತೆಗಳಿಗೆ ಸರಿ ಹೊಂದುವುದಿಲ್ಲ ಅನ್ನೋದನ್ನ ಭಾರತ ಹೇಳಿದೆ. ಭಾರತದ ಈ ನಿರ್ಧಾರ ಅಮೆರಿಕದ ವೈಟ್ ಹೌಸ್ಗೆ ಅರಗಿಸಿಕೊಳ್ಳುವುದಕ್ಕೆ ಕಷ್ಟವಾಗಿದೆ. ಭಾರತದಲ್ಲಿ ತಮ್ಮ ಸ್ಟ್ರೈಕರ್ ವಾಹನ ಹೀನಾಯವಾಗಿ ಸೋತಿರುವುದು ಅಮೆರಿಕದ ರಕ್ಷಣಾ ವ್ಯಾಪಾರಕ್ಕೆ ದೊಡ್ಡ ಹೊಡೆತ ನೀಡಬಹುದು ಅಂತ ಈ ಅಮೆರಿಕ ಈಗ ಆತಂಕಗೊಂಡಿದೆ. ಅಮೆರಿಕದ ಥಿಂಕ್ ಟ್ಯಾಂಕ್ ಸಿಎಸ್ಐಎಸ್ ಕೂಡ ಭಾರತೀಯ ಸೇನೆಯು ಸ್ಟ್ರೈಕರ್ ಅನ್ನ ತಿರಸ್ಕರಿಸುವುದು ಭಾರತ ಮತ್ತು ಅಮೆರಿಕ ನಡುವೆ ರಾಜಕೀಯ ಸಮಸ್ಯೆಯಾಗಬಹುದು ಅನ್ನೋದನ್ನ ಹೇಳಿದೆ. ಯಾಕಂದ್ರೆ ಇದು ಅಮೆರಿಕದ ಶಸ್ತ್ರಾಸ್ತ್ರಗಳಿಗೆ ವಿರುದ್ಧವಾದ ಸುದ್ದಿಯಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದ್ರೆ ಗೆಳೆಯರೇ, ಭಾರತದ ಸೇನೆಯು ಅಮೆರಿಕದ ಹೆಮ್ಮೆಯ ಸ್ಟ್ರೈಕರ್ ಯುದ್ಧ ವಾಹನವನ್ನು ತಿರಸ್ಕರಿಸುವ ಮೂಲಕ ಅಮೆರಿಕದ ಶಸ್ತ್ರಾಸ್ತ್ರಗಳ ಗುಣಮಟ್ಟದ ಬಗ್ಗೆ ದೊಡ್ಡ ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಇದು ಅಮೆರಿಕದ ರಕ್ಷಣಾ ಕ್ಷೇತ್ರಕ್ಕೆ ದೊಡ್ಡ ಆಘಾತವನ್ನ ನೀಡಿದ್ದು, ಭಾರತ ಅಮೆರಿಕ ಸಂಬಂಧಗಳ ಮೇಲೂ ಇದರ ಪರಿಣಾಮ ಬೀಳಬಹುದು. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.